ಈಗ ನೋಡಿರಿ ಫ್ರೆಂಡ್ಸ್, ನಾನು ಈಗ vlog ಸ್ಟಾರ್ಟ್ ಮಾಡೀನಿ ರೀ. ಆದರೆ ಇದು vlog ಅಂತ ಹೇಳಂಗಿಲ್ಲ ರೀ, ನಾನು ವೀಡಿಯೋಸ್ ಅಂತಲೇ ಹೇಳ್ಬೋದು ರೀ. ನನ್ನ ಮಗಳಿಗೆ ಯಾವ ರೀತಿ ಮಸಾಜ್ ಮಾಡ್ತೇವೆ, ನೀರು ಹಾಕ್ತೇವೆ ತೋರಿಸ್ರಿ ಅಂತ ಹೇಳಿದ್ರಿ. ಈಗ ನೋಡಿರಿ, ನಾನು ಕುಸ್ಬಿ ಎಣ್ಣೆ ರೀ, ಇದು ಬಟ್ಲೊಳಗೆ ಇದ್ದಿರೋದು ಕುಸ್ಬಿ ಎಣ್ಣೆ ಚಂದತ್ನೆ ಕಾಯಿಸಿರೋದು ರೀ. ಈಗ ನಾನೇನು ಅಲ್ಲಿ ಕಡ್ಡಿಗಳು ಒಕ್ಕಾಟದ್ನಲ್ರಿ, ಅವ ಬೇವಿನ ಕಡ್ಡಿ ರೀ, ಅವು ಬೇವಿನ ಕಡ್ಡಿ ಇರ್ತವಲ್ಲ ರೀ, ಅವು ಬೇವಿನ ಕಡ್ಡಿನ ತಂದು ಅದ್ರದ್ದು ರಿಂಗ್ಗಳ ರೀತಿ ಮಾಡ್ತಾರೆ, ಉಂಗುರ ರೀತಿ ಮಾಡಿ ಅದನ್ನು ಎಣ್ಣೆ ಒಳಗೆ ಹಾಕಿ ಚಂದತ್ನಾಗಿ ಕುಸ್ಬಿ ಎಣ್ಣೆ ಕಾಯಿಸಿರುವಂಥ ಕುಸ್ಬಿ ಎಣ್ಣೆ ರೀ ಇದು. ಕೊಬ್ಬರಿ ಎಣ್ಣೆ ಅದು ಯಾವುದು ಯೂಸ್ ಮಾಡಂಗಿಲ್ಲ ರೀ ನಮ್ಮ ಕಡೆ. ಹಳ್ಳಿ ಕಡೆ ಹೆಂಗಂತಂದ್ರೆ ಕುಸ್ಬಿ ಎಣ್ಣೆನ ಹಚ್ತಾರೆ ರೀ ಮಕ್ಕಳಿಗೆ, ಕುಸ್ಬಿ ಎಣ್ಣೆ ಹಚ್ಚಿ ಎರಿತಾರೆ ರೀ. ಈಗ ನಾನು ಕುಸ್ಬಿ ಎಣ್ಣೆ ಬೇವಿನ ಕಡ್ಡಿ ಹಾಕಿ ಖಡಕ್ಕಾಗಿ ಕಾಯಿಸಿ ಇವಾಗ ತಣ್ಣಗಾದ್ಮೇಲೆ ನಾನು ಎರಿಗತ್ತಿ ನೋಡ್ರಿ ನನ್ನ ಮಗಳಿಗೆ. ಇವಾಗ ಈಗ ಅಳ್ಳತ್ತಿಗೆ ಮೊದ್ಲು ಮೊದಲು ಕಿವಿಗೆ ಹಾಕ್ಬೇಕು ರೀ ಎಣ್ಣೆ. ತಣ್ಣಗಾದ್ಮೇಲೆ ಎರಡು ಕಿವಿಗಳಿಗೆ ಎಣ್ಣೆ ಹಾಕಿದ್ದೀನಿ ರೀ. ಎರಡು ಕಿವಿಗೆ ಎಣ್ಣೆ ಹಾಕಿದ್ಮೇಲೆ ಇವಾಗ ನಾನು ಅಳ್ಳತ್ತಿಗೆ ಎಣ್ಣೆ ಹಾಕ್ಲತ್ತೀನಿ ನೋಡಿರಿ. ಅಳ್ಳತ್ತಿಗೆ ಎಣ್ಣೆ ಎಷ್ಟು ಹಿಡಿಯುತ್ತೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ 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 ಹಾಕಿ ಈ ರೀತಿ ಅಳ್ಳತ್ತಿಗೆ ಎಣ್ಣೆ ಉಣಿಸ್ಬೇಕು ರೀ. ನನಗೂ ಇದೆಲ್ಲ ಮಾಡ್ಲಿಕ್ಕೆ ನನಗೇನು ಬರ್ತಿರ್ಲಿಲ್ಲ ರೀ, ಆದರೆ ಎಲ್ಲ ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಾರ ರೀ. ಫಸ್ಟ್ ಟೈಮ್ ನಮ್ಮ ಸಮ್ಮನ್ ಡೆಲಿವರಿ ಆಗಿರ್ಬೇಕಾದ್ರೆ ಅವಾಗ ನಮ್ಮ ದೊಡ್ಡಮ್ಮ ಒಂದು ತಿಂಗಳ ತನಕ ಇದ್ದರು ರೀ. ಆವಾಗ ಒಂದು ತಿಂಗಳಾದ್ಮೇಲೆ ಮತ್ತೆ ನೀರು ಹಾಕೋದು ನಾನೇ ಮಾಡ್ಬೇಕಲ್ರಿ, ಹಾಗಾಗಿ ಆವಾಗ ಕಲ್ತ್ಕೊಂಡಿನಿ ರೀ ನಾನು ಕೂಡ ನೀರು ಹಾಕೋದು ಯಾವ ರೀತಿ ಅಂಥೇಳಿ. ಈಗ ಸದ್ ನೋಡಿರಿ, ಎರಡು ಕಣ್ಣುಗಳಿಗೆ ಎಣ್ಣೆ ಹಾಕ್ಬೇಕು ರೀ. ಒಂದೊಂದು ಹನಿ ಎಣ್ಣೆ ಎರಡು ಕಣ್ಣಿಗೆ ಎಣ್ಣೆ ಹಾಕೀನಿ. ಮತ್ತು ಮೂಗಿನೊಳಗೆ ಒಂದೊಂದು ಹನಿ ಎಣ್ಣೆ ಹಾಕಬೇಕು. ಮತ್ತು ಹೊಂಕ್ಳಿಗೆ ರೀ, ಈಗ ಎರಡು ಕಣ್ಣಿಗೆ ಮತ್ತು ಮೂಗಿಗೆ ಹೊಂಕ್ಳಿಗೆ ಎಣ್ಣೆ ಹಾಕಿ ಈ ರೀತಿ ತಿಕ್ಕಕತ್ತಿ ನೋಡಿರಿ. ಈ ರೀತಿ ಮೊದ್ಲು ಈ ರೀತಿ ಹಣೆ ತಿಕ್ಕಬೇಕು ರೀ. ಫುಲ್ ಎಣ್ಣೆ ಹಚ್ಬಿಟ್ಟು ಹಣೆ ತಿಕ್ಕಿ ಇವಾಗ ಎರಡು ಗಲ್ಲ ತಿಕ್ಕಬೇಕು ರೀ. ನಮ್ಮ ಕಡೆ ಗಲ್ಲ ಅಂತೇಳಿ ಕರಿತೀವಿ, ನಾನು ಗಲ್ಲ ತಿಕ್ಲತ್ತೀನಲ್ಲ ರೀ ಆ ರೀತಿ. ಇವಾಗ ನೋಡಿರಿ, ಎರಡು ಕಣ್ಣುಗಳು ಈ ರೀತಿ ತಿಕ್ಕಬೇಕು. ಮತ್ತು ಇವಾಗ ಮೂಗು ಈ ರೀತಿ ಒತ್ತಬೇಕು ರೀ. ಅಂದ್ರೆ ಮೂಗು ಕಡಿ ಆಗುತ್ತಂತಾರೆ ಈ ರೀತಿ ಒತ್ತಿದ್ರೆ, ಇಲ್ದ್ರ ಮೂಗು ಮುಕುಡ ಆಗ್ತದ, ಮೂಗು ಕುಂತದ ಅಂಥೇಳಿ ಕರಿತಾರೆ ರೀ. ಅದಕ್ಕೆ ಈ ರೀತಿ ಮೂಗು ಒತ್ಬೇಕು ರೀ. ಮೂಗು ಒತ್ತಿ ಆದ್ಮೇಲೆ ಈಗ ನೋಡಿರಿ, ಕುತ್ತಿಗೆಗೆಲ್ಲ ಎಣ್ಣೆ ಹಚ್ಚಿ ಮತ್ತು ಕೈಗಳಿಗೆ ಈ ರೀತಿ ಎಣ್ಣೆ ಹಚ್ಚಿ ಹಚ್ಚಿ ಈ ರೀತಿ ಫುಲ್ ಮಸಾಜ್ ರೀತಿ ಮಾಡ್ಬೇಕು ರೀ. ಈ ರೀತಿ ಉಗುರುಗಳ ಒಟ್ಟು ನನ್ನ ಮಗಳು ಇಷ್ಟು ಕೈ ಒತ್ತಿ ಹಿಡಿತಾಳೆ ರೀ. ನಾನು ಎಷ್ಟು ಬಿಡ್ಸೋಕೆ ಪ್ರಯತ್ನ ಪಟ್ಟರು ಕೈಗಳೇ ಬಿಡಂಗಿಲ್ಲ ರೀ ಆಕಿ. ಅಷ್ಟು ಬಿಗಿಯಾಗಿ ಹಿಡಿದು ಬಿಡ್ತಾಳೆ ರೀ ಬೆರಳುಗಳ, ಮುದ್ದೆ ಮಾಡಿ ಹಿಡಿದು ಬಿಡ್ತಾಳೆ. ಈಗ ಈ ರೀತಿ ನಾನು ಯಾವ ರೀತಿ ಒರ್ಸಾಕತ್ತೀನಲ್ಲ ರೀ, ಈ ರೀತಿ ಒರೆಸ್ತಾರೆ ರೀ. ಈಗ ಕಾಲುಗಳಿಗೆ ರೀ ನೋಡಿರಿ, ಕಾಲುಗಳ ನಾವು ಎರಡೂ ಕೈ ಒಳಗೆ ಫುಲ್ ಸೀದಾ ಮಾಡಿ ಕಾಲು ಹಿಡಿದು ಈ ರೀತಿ ಎಣ್ಣೆ ಹಚ್ಬೇಕು ರೀ. ಕಾಲಿನ ಉಗುರಿಗೆ ಅದು ಎಲ್ಲ ಕಡೆಗೂ ಈ ರೀತಿ ಚಂದತ್ನಾಗೆ ಎಣ್ಣೆ ಹಚ್ಬೇಕು ರೀ. ಆದ್ರೆ ಮಗುವಿಗೆ ಅದು ಇದು ಹಾಕಿದ್ನಲ್ಲ ರೀ, ಅದ್ರಲ್ಲಿಂದ ತೆರಿಯಕ್ಕೆ ಒಂದು ಸ್ವಲ್ಪ ಕಷ್ಟ ಆತ್ರಿ. ಅದು ಇರ್ಲಿಕ್ಕಂದ್ರೆ ಎರಿಲಕ್ಕೆ ಭಾಳ ಚಂದ ಆಗ್ತದೆ ರೀ. ನಾನು ವೀಡಿಯೋಸ್ ಮಾಡ್ತಿರೋದ್ರಿಂದ ಆ ರೀತಿ ಮಾಡ್ತಾಯಿದ್ದೀನಿ ರೀ. ಈಗ ಸದ್ ನೋಡಿರಿ, ಈ ಕಡೆ ಎಲ್ಲ ಎಣ್ಣೆ ಹಚ್ಚೋದೈತಲ್ಲ ರೀ. ಈಗ ಮಗುಗೆ ಉಲ್ಟಾ ಹಾಕ್ಬೇಕು ರೀ. ಈ ರೀತಿ ಉಲ್ಟಾ ಹಾಕಿಬಿಟ್ಟು ಈ ರೀತಿ ನೋಡಿರಿ, ಅಲ್ಲಿ ಅಳತಿಗೆಲ್ಲ ಎಣ್ಣೆ ಹಚ್ಚಿವಲ್ಲ ರೀ, ಅದು ಎಣ್ಣೆ ಈ ರೀತಿ ತೊಗೋಬೇಕು ರೀ. ಹಿಂದ್ಬಗ್ಲ ತೊಗೊಂಡು ಹೆಡಕಿಗೆ ನೋಡಿರಿ, ಆ ರೀತಿ ಹೆಡಕಿಗೆ ಎಣ್ಣೆ ಹಚ್ಕೋಬೇಕು. ಮತ್ತು ಟೊಂಕಿಗೆ ಈಗ ನಾ ಹೆಂಗೆ ಬೆಳ್ಳಿನ ತಿಕ್ಲತ್ನಲ್ಲ ರೀ, ಈ ರೀತಿ ತಿಕ್ತಾರೆ. ಮತ್ತು ಗಂಡಸು ಮಕ್ಳಿಗೆ ಏನು ಮಾಡ್ತಾರೆ ಅಂತಂದ್ರೆ ಬೆನ್ನಿಗೆ ಭಾಳಷ್ಟು ಎಣ್ಣೆ ಹಾಕ್ತಾರೆ, ಹೆಣ್ಮಕ್ಳಿಗೆ ತಲೆಗೆ ಎಣ್ಣೆ ಹಾಕ್ತಾರೆ ನಮ್ಮ ಕಡೆಗೆ. ಯಾಕಂದ್ರೆ ಹೆಣ್ಮಕ್ಳು ಈಗ ಹಳ್ಳಿ ಕಡೆಗೆ ಹೊಲ್ದೊಳಗೆ ಕೆಲಸ ಮಾಡ್ತಿರ್ತಾರಲ್ಲ ರೀ, ಆ ಹಿಂದಿನ ಕಾಲ್ದಂದು ಹೇಳ್ತಿರ್ತಾರೆ ರೀ ಅಜ್ಜಿಯರದು.
ಅಳ್ಳತ್ತಿ ಹೆಣ್ಮಕ್ಳಿಗೆ ಅಳ್ಳತ್ತಿ ಎಣ್ಣೆ ಉಣಿಸ್ಬೇಕು. ಯಾಕಂದ್ರೆ ತಲೆ ಮೇಲೆ ಹೊರೆ ಹೊರ್ತಾರೆ. ಅಂದ್ರೆ ಕಟ್ಗೆ ಆಗಿರ್ಬೋದು, ಹೊಲದೊಳಗೆ ಏನೋ ಒಂದು ಕೆ ಭಾರ ಹೊರಬೇಕಾದ್ರೆ ಹೆಣ್ಮಕ್ಳು ತಲೆ ಮೇಲೆ ಹೊರ್ತಾರೆ. ಹಾಗಾಗಿ ಇವಾಗ ನೀರು ತರೋದು ತಲೆ ಮೇಲೆ ಹೊರ್ತಾರಲ್ರಿ, ಅದಕ್ಕೆ ತಲೆಗೆ ಎಣ್ಣೆ ಜಾಸ್ತಿ ಹಾಕ್ಬೇಕಂತ ಹೇಳ್ತಾರೆ ಹೆಣ್ಮಕ್ಳಿಗೆ. ಗಂಡು ಮಕ್ಳಿಗೆ ಅಂತಂದ್ರೆ ಬೆನ್ನಿಗೆ ಎಣ್ಣೆ ಹಾಕ್ಬೇಕಂತ್ರಿ. ಯಾಕಂದ್ರೆ ಗಂಡಸು ಮಕ್ಕಳು ಚೀಲ ಹೊಡಿತಾರಲ್ರಿ, ಹಾಗಾಗಿ ಗಂಡು ಮಕ್ಳಿಗೆ ಬೆನ್ನಿಗೆ ಎಣ್ಣೆ ಹಾಕ್ಬೇಕಂತ ಹೇಳ್ತಾರೆ. ನಮ್ಮ ಅಜ್ಜಿ ಹೇಳ್ತಿದ್ರು ರೀ ಅವಾಗ ನಮ್ಮ ತಂಗಿ ಡೆಲಿವರಿ ಟೈಮ್ನಾಗ ನಮ್ಮ ಅಜ್ಜಿ ಹೇಳ್ತಿರಿ ಗಂಡು ಮಕ್ಳಿಗೆ ಬೆನ್ನಿಗೆ ಎಣ್ಣೆ ಜಾಸ್ತಿ ಉಣಿಸ್ಬೇಕಂತ ಹೇಳಿ. ಇವಾಗ ನೋಡಿರಿ ಎರೆಯೋದೆಲ್ಲ ಆಯ್ತು ರೀ. ಈಗ ಸದಾ ನೀರು ಹಾಕ್ಲಕ್ಕೆ ಹೋಯ್ತೀನಿ ನೋಡ್ರಿ ನಾನು. ಅಂದ್ರೆ ಎಣ್ಣೆ ಹಚ್ಚೋದೈತ್ರಿ, <laughs> ಎರೆಯೋದೆಲ್ಲ. ಈಗ ಸದಾ ಎಣ್ಣೆ ಹಚ್ಚೋದಾಗ್ಯದಲ್ರಿ, ಈಗ ಸದ್ ನೀರು ಹಾಕ್ಲಿಕ್ಕೆ ತೊಗೊಂಬಂದೀನಿ ರೀ ನಾನು. ಅವ್ವ ಮ್ಯಾಲೆ ನೀರು ಹಾಕ್ತಾರೆ ರೀ, ನಾನು ಎರಿತೀನಿ ರೀ ಪ್ರತಿದಿನ. ಅವ್ವಾಗ ಎರಿಲಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಈ ಕೈ ಅಮ್ಮನ ಕೈ ಒಂದು ಸಣ್ಣದ ರೀ, ಅದ್ರಲಿಂತಾಗಿ ಎರಿಲಕ್ಕೆ ಬರ್ಲಾರ್ಸಲಕ್ಕ ನಾನು ಎರಿಲಿಕತ್ತೀನಿ ರೀ. ಈಗ ಸದ್ ನೋಡಿರಿ ನೀರು ಹಾಕಕತ್ತಾರ ರೀ ಅವ್ವ. ಈಗ ನಾನು ನೀರು ಹಾಕಿ ಒಂದು ಸ್ವಲ್ಪ ತಿಕ್ಕಿದ ಮೇಲೆ ಇವಾಗ ಸಾಬೂನು ತೊಗೊಂಡಿದ್ದೀನಿ ರೀ. ಸಾಬೂನು ಹಚ್ಲಕತ್ತೀನಿ ರೀ. ಇದು ಮಗುವಿನ ಸಾಬೂನು ರೀ ಇದು. ಈಗ ಮೊದ್ಲು ತಲೆಗೆ ಸಾಬೂನು ಹಚ್ಬೇಕು ರೀ. ಒಂದು ಸ್ವಲ್ಪ ವೀಡಿಯೋದೊಳಗೆ ಆ ಕಡೆ ಬ್ಯಾರಲ್ ಅದ ರೀ ಅವ್ವ, ಆ ಕಡೆ ಇನ್ನೊಂದು ಸ್ವಲ್ಪ ಸರ್ ಕುಂತಿರಂದ್ರೆ ಸರಿಯಾಗಿ ಕಾಣಿಸ್ತೈತೆ ರೀ. ಆ ಕಡೆ ಬ್ಯಾರಲ್ ಅದ, ಹಾಗಾಗಿ ಒಂದು ಸ್ವಲ್ಪ ಮಗುವಿನ ತಲೆನೇ ಕಾಣಿಸಲ್ರಿ ನಿಮ್ಗೆ. ತಲೆ ಮತ್ತು ಕಿವಿ ಹೆಡಕು ಎಲ್ಲ ಸಾಬೂನು ಹಚ್ಬಿಟ್ಟು ನೋಡಿರಿ ಈ ರೀತಿ ತಿಕ್ಬೇಕು ರೀ. ಹೆಡಕ್ಕೆ ನಾವು ಹೆಡಕ್ಕೆ ಮೊದಲು ತಿಕ್ಬೇಕು ರೀ, ಯಾಕಂದ್ರೆ ಹೆಡಕು ಒಂದು ಸ್ವಲ್ಪ ಮುದ್ದೆ ಬೀಳ್ತಿರಿ ಸಣ್ಣ ಮಕ್ಳದ, ಆ ಮುದ್ದೆ ಬಿದ್ದೇನು ಮಾಡ್ತದೆ ರೀ, ಅಲ್ಲೆಲ್ಲ ಒಂದು ಸ್ವಲ್ಪ ಕೆಂಪಗಾಗ್ತಿರ್ತದೆ. ಹಾಗಾಗಿ ದಿನಾಲೂ ನಾವು ಸಾಬೂನು ಹಚ್ಚಿ ಹಚ್ಚಿ ಸ್ವಚ್ಛ ಐತ್ನೆ ತೊಳೆದ್ರೆ ಏನೂ ಆಗಂಗಿಲ್ಲ ರೀ. ನೋಡಿರಿ ಈಗ ಸಾಬೂನು ಹಚ್ಚಿ ಕಾಲುಗಳು ಮಾತ್ರ ಫುಲ್ ಈ ರೀತಿ ಸ್ಟೇಟಾಗಿ ಹಿಡ್ದು ಈ ರೀತಿ ತಿಕ್ಕಬೇಕು ರೀ ಕಾಲುಗಳಂತ್ರ. ಇವಾಗ ಕಾಲಿಗೂ ಮತ್ತು ಬೆನ್ನಿಗೂ ಎಲ್ಲ ಕಡೆಗೂ ಈ ರೀತಿ ಸಾಬೂನು ಹಚ್ಚಿ ಸ್ಟೇಟಾಗಿ ತಿಕ್ಕಿ ಕಾಲು ನೋಡ್ರಿ ಆ ರೀತಿ ಮಾಡಿದ್ರೆ ಸ್ಟೇಟ್ ಆತಾವ ಅಂತಾರೆ. ಇಲ್ಲಿಕಪ್ಪ ಅಂದ್ರೆ ನೀನು ಬರಾಬರಿ ನೀರು ಹಾಕ್ಲಿಕ್ಕೆ ಬರಾಬರಿ ಇರ್ಲಿಕ್ಕೆ ಕಾಲು ಡೊಂಕ್ ಆತಾವ ಅಂತ ಹೇಳ್ತಾರೆ ರೀ ನನಗೆ. ಹಾಗಾಗಿ ನಾನು ಭಯಲಿಂತ, ಆದ್ರೆ ಸಣ್ಣ ಮಕ್ಳಿಗೆ ನೀರು ಹಾಕ್ಬೇಕಾದ್ರೆ ಭಾಳ ಭಯ ಅನ್ನಿಸ್ತು ರೀ. ನನಗೂ ಕೂಡ ಭಯ ಇದ್ದೇ ಐತ್ರಿ. ನನಗೆ ಫಸ್ಟ್ ಟೈಮ್ ಸಮ್ಮೂನ್ ಡೆಲಿವರಿ ಆದಾಗ ಸಮ್ಮುಗ ನೀರು ಹಾಕ್ಬೇಕಾದ್ರೆ ಭಾಳ ಭಯ ಪಟ್ಟಿದ್ರಿ ನಾ. ಈ ಸರ್ತಿ ಅಷ್ಟೊಂದೇನು ಭಯ ಇಲ್ಲ ರೀ, ಯಾಕಂದ್ರೆ ನಾನು ಹೋದ ಸರ್ತಿ ನೀರು ಹಾಕಿನಲ್ರಿ. ಹಾಗಾಗಿ ಇವ ಹೋದ ಸರ್ತಿ ದೊಡ್ಡಮ್ಮ ಒಂದು ತಿಂಗಳ ತನಕ ಇದ್ರಿ, ಈ ಸರ್ತಿ ಇಪ್ಪತ್ತು ದಿವಸ ಇದ್ರಲ್ರಿ ದೊಡ್ಡಮ್ಮ. ಹಾಗಾಗಿ ಈಗ ಇಪ್ಪತ್ತು ದಿನಕ್ಕನ ನಾನು ನೀರು ಹಾಕ್ಲಿಕತ್ತೀನಿ ರೀ ಮಗುವಿಗೆ. ಈಗ ನೋಡಿರಿ ಕಣ್ಣುಗಳು, ಈಗ ನಾನು ಎಣ್ಣೆ ಹಚ್ಬೇಕಾದ್ರೆ ಯಾವ ರೀತಿ ತಿಕ್ಕಿನಲ್ರಿ ಅದೇ ರೀತಿ ಮತ್ತು ಕಣ್ಣು ಮೂಗು ಎಲ್ಲ ತಿಕ್ಬೇಕ್ರಿ. ನೀರು ಹಾಕಿ, ಅಂದ್ರೆ ನೀರು ಹಾಕ್ಲಾರ್ದ ತಿಕ್ಬೇಕ್ರಿ. ಆಮೇಲೆ ಸಾಬೂನು ಹಚ್ತೀನಿ ರೀ. ಇವಾಗ ನೋಡಿರಿ ಅಮ್ಮ ಹೊಟ್ಟೆ ಮೇಲೆ ನೀರು ಹಾಕತ್ತಾರ. ಇವಾಗ ಸಾಬೂನು ಹಚ್ಬೇಕ್ರಿ. ಆದ್ರೆ ಮೂತಿಗೆ ಈಗೇನು ಸಾಬೂನು ಹಚ್ಚಂಗಿಲ್ಲ ರೀ, ಬರೀ ಹೊಟ್ಟೆಗೆ ಕೈಗೆ ಹಚ್ತೀನಿ ನೋಡಿರಿ ಈ ರೀತಿ ಸಾಬೂನ. ಹೆಡಕಿಗೆ ಮಾತ್ರ ಮೇನಾಗಿ ಹೆಡಕ್ಕೆ ಮಾತ್ರ ನೋಡ್ಬೇಕ್ರಿ ನಾವು. ಈಗ ನಾನು ಯಾವ ರೀತಿ ತಿಕ್ಕತ್ನಲ್ರಿ ಈ ರೀತಿ ತಿಕ್ತಾ ಇರ್ಬೇಕ್ರಿ. ಯಾಕಂತಂದ್ರೆ ಅಲ್ಲಿ ಹೆಡಕ್ಕೆ ಮುದ್ದೆ ಬಿದ್ದು ಭಾಳಷ್ಟು ಇದಾಗ್ತದೆ ನಾವು ನೋಡ್ಲಿಕ್ಕಪ್ಪ ಅಂತಂದ್ರೆ ರೀ. ಹಾಗಾಗಿ ನೋಡ್ಕೊತಾ ಇರ್ಬೇಕ್ರಿ ಸಣ್ಣ ಮಕ್ಳಿಗೆ. ನೋಡಿರಿ ಈ ರೀತಿ ಕೈಗಳಿಗೆಲ್ಲ ಸಾಬೂನು ಹಚ್ಚಿ ಈ ರೀತಿ ಫುಲ್ಲ ಜೋರು ಹಾಕಿ ಜೋರು ಹಾಕಿ ತಿಕ್ಬೇಕ್ರಿ ಅವ್ರಿಗೆ. ನಾವು ಎಷ್ಟು ಚಂದ ಜೋರು ಹಾಕಿ ನೀರು ತಿಕ್ತೇವೆ ಮತ್ತು ಎಷ್ಟು ಜಾಸ್ತಿ ನೀರು ಹಾಕ್ತೇವೋ ಅಷ್ಟು ಚಂದ ಮನ್ಕೋತಾರೆ ರೀ ಮಕ್ಕಳು. ನನ್ನ ಮಗಳು ಅಂತ್ರ ನೀರು ಹಾಕಿಬಿಟ್ನ ಅಂತಂದ್ರೆ ಒಂದು ಮೂರು ಗಂಟೆ ಆದರೂ ಏಳಂಗೆ ಇಲ್ರಿ ಆಕಿ ಮನ್ಕೊಂಡಾಕಿ. ಈಗ ಎರಡು ಕೈ ಆಚೆ ಕಡೆದೊಂದು ಕೈ ಈಚೆ ಕಡೆದೊಂದು ಕಾಲ ಹಿಡಿದು ಜಗ್ಬೇಕ್ರಿ ಆ ಕಡಮ್ಮ ಈ ಕಡಮ್ಮ. ಮತ್ತೀಗ ಎರಡು ಕೈ ಎರಡು ಕಾಲು ಈ ರೀತಿ ಮುದ್ದೆ ಮಾಡಿ ಕೈ ಒಳಗೆ ತೊಗೊಂಡ ಈ ರೀತಿ ನೀರು ಹಾಕ್ಬೇಕು ನೋಡ್ರಿ.
ಅಂದ್ರೆ ಮತ್ತು ನೀರುಗಳ ಬಾಯಿಗೆ ಹೋಗ್ಲಾರ್ದಂಗೆ ನೋಡ್ಕೋಬೇಕು ರೀ. ಮತ್ತು ಬಾಯಿಗೆ ನೀರು ಹೋಗ್ಬಾರ್ದು ರೀ, ಯಾಕಂದ್ರೆ ಭಾಳ ಸಣ್ಣ ಮಗು ಅಲ್ರಿ. ಅದಂಗಾಗಿ ಒಂದು ಐದು ತಿಂಗ್ಳು ಮಗು ಆದ್ರೆ ನಡೀತದೆ ರೀ. ಆದ್ರೆ ಈಗ ಭಾಳ ಸಣ್ಣ ಮಕ್ಕಳು ಇರ್ತಾರಲ್ಲ ರೀ, ಅವಾಗ ಬಾಯಿ ಒಳಗೆ ಒಂದು ಹನಿ ಸಮೇತ ನೀರು ಹೋಗ್ಲಾರ್ದಂಗೆ ನೀರು ಹಾಕ್ಬೇಕು ರೀ. ಈಗ ನಾನು ಮುಖಕ್ಕೆ ಸಾಬೂನು ಹಚ್ಚಕತ್ತೀನಿ ನೋಡ್ರಿ. ಈಗ ಕುಂದರ್ಸ್ಬಿಟ್ಟು ನೋಡ್ರಿ ಈ ರೀತಿ ಕುಂದರ್ಸಿ ಈಗ ಮುಖಕ್ಕೆ ಸಾಬೂನು ಹಚ್ಚಕತ್ತೀನಿ ರೀ. ಮುಖಕ್ಕೆ ಈ ರೀತಿ ಎಲ್ಲ ಕಡೆಗೂ ಸಾಬೂನು ಹಚ್ಚಿ ತಿಕ್ಕಿಬಿಟ್ಟು ಒಂದು ಸ್ವಲ್ಪ ಕೈ ಒಳಗೆ ನೀರು ತೊಗೋಬೇಕು ರೀ ಈ ರೀತಿ ನೋಡಿರಿ. ಈ ರೀತಿ ಒಂದು ಸ್ವಲ್ಪ ಕೈ ಒಳಗೆ ನೀರು ತೊಗೊಂಡು ಮೊದ್ಲು ಸಾಬೂನೆಲ್ಲ ಒರೆಸ್ತೀನಿ ರೀ ನಾನು. ಎಲ್ಲರೂ ಕಮೆಂಟ್ ಒಳಗೆ ಕೇಳತ್ತೀರಿ, ನೀವು ಯಾವ ರೀತಿ ನೀರು ಹಾಕ್ತೀರಿ ತೋರಿಸ್ರಿ ಅಕ್ಕ ತೋರಿಸ್ರಿ ಅಂತೇಳಿ. ಹಾಗಾಗಿ ನಾನು ಇವತ್ತು ಅದ್ರ ಬಗ್ಗೆದಾಗ ನಾನು ವಿಡಿಯೋ ಮಾಡೀನಿ ರೀ. ನಾನೇನು ಭಾಳ ದೊಡ್ಡಕ್ನಲ್ರಿ, ನನಗೆ ಅಷ್ಟು ಸರಿಯಾಗಿ ನೀರು ಹಾಕಕ್ಕೆ ಬರಂಗಿಲ್ಲ ರೀ. ನನಗೆ ಬಂದಂಗೆ ಹಾಕಾಕತ್ತೀನಿ ನೋಡಿರಿ ನಾನು ನೀರು. ಈಗ ನೋಡಿರಿ ಕುಂದರ್ಸ್ಬಿಟ್ಟ ಈ ರೀತಿ ಕೈ ಹಿಡಿಬೇಕು ರೀ. ಯಾಕಂದ್ರೆ ಈ ರೀತಿ ಕೈ ಹಿಡಿಯೋಕೆ ಒಂದು ಒಂದು ಸ್ವಲ್ಪ ಭಯ ರೀ, ಎಲ್ಲಿ ಬಾಯಿ ಒಳಗೆ ನೀರು ಹೋಗ್ಬಿಡ್ತಾವೇನೋ ಅಂತ ಅನ್ನಿಸ್ತಿರ್ತದೆ ರೀ. ಹೆಡಕ್ಕೆ ಪೂರ್ತಿ ಬಗ್ಗಿಸಿ ಮಗುವಿನ ಹೆಡಕ್ಕೆ ಪೂರ್ತಿಯಾಗಿ ಬಗ್ಗಿಸ್ಬಿಟ್ಟು ಈ ರೀತಿ ಕೈ ಹಿಡ್ದೇವು ಅಂತಂದ್ರೆ ಮಗುವಿನ ಬಾಯಿ ಒಳಗೆ ನೀರು ಹೋಗಂಗಿಲ್ಲ ರೀ. ಈಗ ಕುಂದ್ರಿಸ್ಬಿಟ್ಟ ನೀರು ಹಾಕ್ಲಕತ್ತಿದ್ದೇವೆ ನೋಡಿರಿ ಮಗುವಿಗೆ. ನೋಡಿರಿ ಎಷ್ಟು ಚಂದ ಹಾಕೋತಾಳ್ರಿ ನೀರು ಹಾಕೊಳ್ಳೋದು ಮಾತ್ರ ಮಸ್ತ್ನೇ ಹಾಕೋತಾಳ್ರಿ. ಆದ್ರೆ ಒಂದು ಸ್ವಲ್ಪ ನೀರು ಹಾಕುವಾಗ ಅಳ್ತಾಳ್ರಿ. ನೀರು ಹಾಕೋದಾಗಿದ ತಕ್ಷಣ ಗಪ್ಪಾಗಿಬಿಟ್ಟ ಮತ್ತು ಮನ್ಕೊಂಡೇ ಬಿಡ್ತಾಳ್ರಿ ನೀರು ಹಾಕಿದ ತಕ್ಷಣವೇ. ನೀರು ನಾವು ಎಷ್ಟು ಜಾಸ್ತಿ ಹಾಕ್ತೀವಲ್ರಿ ಮಕ್ಕಳು ಅಷ್ಟು ಚಂದತ್ನಾಗ ಬೆಳೀತಾರೆ. ನೀರು ಹಾಕೋದ ಮೇನ್ ರೀ ಅವ್ರಿಗೆ. ಒರೆಸಿ ಒರೆಸಿ ಎಷ್ಟು ನೀವು ಚಂದತ್ನಾಗಿ ತಿಕ್ಕಿ ತಿಕ್ಕಿ ನೀರು ಹಾಕ್ತಿರಲ್ರಿ, ಮಕ್ಕಳು ಅಷ್ಟು ಚಂದ ಬೆಳೀತಾರೆ ನೋಡಿರಿ. ಈಗ ಎರಡೂ ಕಿವಿ ಈಗ ನೀರು ಹಾಕೋದಾಗ್ಯದ್ರಿ, ಎರಡೂ ಕಿವಿ ಊದ್ಬೇಕು ರೀ ಮೊದ್ಲು. ಎರಡೂ ಕಿವಿ ಊದಿ ಈಗ ಹೊಂಕ್ಳಕ್ಕೆ ಊದಿ ಮೂರು ಕಡೆಗೆ ಉಗುಳ್ತಾರೆ ರೀ. ಹೊಂಕ್ಳಕ್ಕೆ ಊದ್ಬಿಟ್ಟು ಮತ್ತೀಗ ನೀರು ಹೊಡಿತಾರೆ ರೀ ಹೊಂಕ್ಳಕ್ಕೆ. ಹಿಂಗೆ ಸುತ್ತಾಕ್ಬಿಟ್ಟು ಹೊಂಕ್ಳಕ್ಕೆ ನೀರು ಹೊಡಿತಾರೆ. ಹೊಡೆದ್ಬಿಟ್ಟು ಈಗ ನೋಡಿರಿ ಈಗ ನೀರು ಹಾಕೋದಾದ್ಮೇಲೆ ಒಂದು ದೋತ್ರ ಅರ್ಬಿ ಇರ್ತಾವೆ ರೀ. ನನ್ನ ದೋತ್ರ ಅರ್ಬಿಲಿಂತ ಮಕ್ಳಿಗೆ ಮೋತಿ ಅದೆಲ್ಲ ಒರೆಸ್ತಿರ್ತಾರೆ. ಈಗ ನಾನು ಒಂದು ದೋತ್ರ ಅರ್ಬಿ ತೊಗೊಂಡೇನಿ ರೀ. ಕಿವಿ ಮತ್ತು ಮುಖ ತಲೆ ಎಲ್ಲ ನೀರು ಒರೆಸ್ಲಿಕತ್ತೀನಿ ನೋಡಿರಿ ಈ ರೀತಿ. ಈ ರೀತಿ ನೀರೆಲ್ಲ ಒರೆಸ್ಬೇಕು ರೀ ಮೊದ್ಲು ನೋಡಿರಿ. ಈ ರೀತಿ ನೀರೆಲ್ಲ ಒರೆಸಿದ್ಮೇಲೆ ಕುಲಾಯಿ ಕಟ್ಬೇಕು ರೀ ಇಲ್ಲೇ. ಇದು ಎಣ್ಣೆ ಕುಲಾಯಿ ಅಂತ ಇರ್ತದೆ, ಇದನ್ನು ಕೂಡ ದೋತ್ರ ಅರ್ಬಿದೆ ಕುಲಾಯಿ. ದೋತ್ರ ಅರ್ಬಿದ ಕುಲಾಯಿ ರೀ ಇದು, ತೆಳುವಾಗಿ ಬರ್ತದೆ ಇದು ಕುಲಾಯಿ ಅಂತ. ಈಗ ಅವ್ವ ಕುಲಾಯಿ ಕಟ್ಟಕತ್ತಾರ ರೀ. ಈಗ ಕುಲಾಯಿ ಕು ಕಟ್ಟದ್ರ ಅಂತಂದ್ರೆ ಈಗ ಮೊದ್ಲು ನಾನು ನೀರು ಹಾಕೋಕ್ಕಿಂತ ಮೊದ್ಲು ಹಾಸಿಗೆ ರೆಡಿ ಮಾಡಿ ಬಂದಿರ್ತೀನಿ ರೀ ಆಕಿಗೆ ಮನ್ಯಾಗ. ಈಗ ತೊಗೊಂಡು ಹೋಗಿ ಈಗ ಹಾಸಿಗೆ ಮೇಲೆ ಹಾಕ್ಬಿಡ್ತೀನಿ ರೀ ಆಕಿಗೆ, ಮಕ್ಕೊಂಬಿಡ್ತಾಳ್ರಿ. ಈಗ ಹೊರ್ಸಿದ ಮೇಲೆ ಹಾಸಿಗೆ ಮಾಡೀನಿ ರೀ ಆಕಿಗೆ. ಈಗ ನೋಡಿರಿ ಆ ಮಗುವಿಗೆ ಕೈಯಾಗ ತೊಗೊಂಡ ನಮಸ್ಕಾರ ಮಾಡ್ತಾರೆ. ಎರಡು ಸರ್ತಿ ನಮಸ್ಕಾರ ಮಾಡಿ ಒಯ್ತಾರೆ ಇವಾಗ ಮಗುವಿಗೆ. ನೋಡಿರಿ ಇವಾಗ ಗಪ್ಪಾಗಿ ಬಿಟ್ಟಾಳ್ರಿ.
ಈಗ ನೋಡ್ರಿ ನೀರು ಹಾಕಿದ್ಮೇಲೆ ಮನ್ಕೊಲತ್ತಾಳ. ಇದಕ್ಕೆ ಕೌಂದಿ ಇಡ್ತೇವೆ ರೀ ನಾವು ಒಂದು ಕಾಲಿನ ಮೇಲೆ, ಯಾಕಂದ್ರೆ ಕಾಲ ಜಕ್ಕೋಬಾರ್ದು ಮಕ್ಕಳು ಅಂತೇಳಿ, ಅಂದ್ರೆ ಕಾಲು ಮುಂದೆ ಡೊಂಕಾತಾವ ಅಂತಾರೆ. ಅದಕ್ಕೆ ಈಗ ನೀರು ಹಾಕಿದ್ಮೇಲೆ ಕಾಲ ಮೇಲೆ ಕೌಂದಿ ಇಟ್ಟು ನೋಡ್ರಿ. ಈಗ ಇದು ಚೈನ್ ಎಳ್ದು ಬಿಡ್ತೀನಿ ರೀ. ಇದು ಆಮೇಲೆ ಏನು ಹೋಗಲ್ಲಲ್ರಿ, ಮಕ್ಕೊಂಬಿಡ್ತಾಳ್ರಿ ಈಗ.